ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ರಾಯರು ಹುಟ್ಟಿದ ದಿನ, ಅಂದರೆ ಗುರುವಾರ. ಇವತ್ತು ರಾಯರು ಹುಟ್ಟಿದ ದಿವಸ 430ನೇ ರಾಯರ ವದಂತಿ. ಇವತ್ತು ಎಲ್ಲರ ಮೇಲೂ ರಾಯರ ಕೃಪೆ ಇರಲಿ, ಎಲ್ಲರೂ ಭಕ್ತಿ ಭಾವದಿಂದ. ಅದು ಗುರುವಾರನೇ ಬಿದ್ದಿದ್ದೆ, ರಾಯರ ದಿವಸನೇ ಬಿದ್ದಿದೆ, ಒಳ್ಳೆ ದಿನವೇ ಇವತ್ತು ರಾಯರ ವದಂತಿ. ನಮ್ಮನೆ ಹತ್ರ ಇರೋ ರಾಯರು ಮಠದಲ್ಲಿ, ನಂಜನಗೂಡು ರಾಯರು ಮಠದಲ್ಲಂತೂ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ದಾರೆ. 5-6 ದಿವಸದಿಂದನೂ ವಿಜೃಂಭಣೆಯಿಂದ ಪೂಜೆ ನಡೀತಾನೆ ಐತೆ, ಹೋಮ ಹವನಗಳೆಲ್ಲ ನಡೀತಾನೆ ಇತ್ತು. ರಾಯರು ಅಂದರೆ ಇವತ್ತು ಈ ಮಾರ್ಚ್ 6ನೇ ತಾರೀಕು, ಅದು ಗುರುವಾರನೇ ಬಿದ್ದೈತೆ. 430ನೇ ವರ್ಷದ ರಾಯರ ವದಂತಿ ಇವತ್ತು ಹುಟ್ಟಿದ ದಿನ. ಎಲ್ಲರಿಗೂ ಅಷ್ಟೇ. ಅದರಲ್ಲೂ ಸೌಜನ್ಯ ಕೇಸ್ ಬೇರೆ ನಡೆದಿದೆಯಲ್ವ ಇವಾಗ, ಅದಂತೂ ಎಲ್ಲ ಕಡೆಗೂ ಅದೇನೇ ಮಾತಾಗೋಗ್ಬಿಟ್ಟಿದೆ. ಅಂದರೆ ಅವಳು ಸೌಜನ್ಯ ಸಾವುಗಂತೂ ನ್ಯಾಯ ಸಿಗಲೇಬೇಕು ಪ್ರತಿಯೊಬ್ಬರು ಅಷ್ಟೇ. ರಾಯರಂತೂ ಒಳ್ಳೇದು ಮಾಡಲೇಬೇಕು. ಈ ಥರ ಅನ್ಯಾಯದ ಸಾವಾಗಿದೆಯಲ್ವ, ಯಾರೇ ಇರಲಿ ಅದರಿಂದ ಒಂದು ಹೆಣ್ಮಗು ಅಂತಂದರೆ ಎಲ್ಲರ ಮನೆ ಹೆಣ್ಮಕ್ಳು ಥರನೇ ಅಲ್ವಾ, ಎಲ್ಲರೂ ಅಷ್ಟೇನೆ. ಇವತ್ತು ರಾಯರು ವದಂತಿ, ಇವತ್ತಂತೂ ರಾಯರು ಇದಕ್ಕೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಧರ್ಮಸ್ಥಳದಲ್ಲಿ ಆ ಥರ ಸಾವಾಗಿದೆಯಲ್ವ, ಅದಕ್ಕಂತೂ ನ್ಯಾಯ ಸಿಗಲೇಬೇಕು. ಪ್ರತಿಯೊಬ್ಬರೂ ಕೇಳ್ಕೊಳ್ಳಿ, ರಾಯರಂತೂ ಇದಕ್ಕೆ ನ್ಯಾಯ ಕೊಡಿಸ್ಲೇಬೇಕು. 430ನೇ ವರ್ಷದ್ದು ನಡೀತಾ ಇದೆಯಲ್ಲ ರಾಯರ ವದಂತಿ ಹುಟ್ಟುಹಬ್ಬದ ದಿವಸ, ಅದಂತೂ ಒಳ್ಳೇದಾಗಲೇಬೇಕು. ಅದರಲ್ಲೂ ಸಮೀರ್ MD ಅವರಂತೂ ಪಾಪ ತುಂಬಾ ಕಷ್ಟಪಟ್ಟು ಎಲ್ಲ ಎದುರಾಕ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅವ್ರಿಗಂತೂ ತುಂಬಾ ಕಷ್ಟ ಆಗ್ತಾಯಿದೆ. ಅಂಥದ್ರಲ್ಲೂ 40 ನಿಮಿಷದ ವೀಡಿಯೋ ಮಾಡಿ ಹಾಕಿದ್ದಾರೆ. ಆ ವಿಡಿಯೋ ಎಲ್ಲ ಕಡೆಗೂ ಆಗಲೇ ವೈರಲ್ ಆಗಿದೆ. ನೀವೇ ನೋಡ್ಬೋದು ಸೌಜನ್ಯ ಬಗ್ಗೆ. ಸೌಜನ್ಯಕ್ಕೆ ಎಷ್ಟು ವಿಕಾರವಾಗಿ, ಎಷ್ಟು ಕ್ರೂರವಾಗಿ ಹುಡುಗಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರಲ್ವ, ಅಂಥ ಸಾವು ಯಾವ ಹೆಣ್ಣು ಮಕ್ಳಿಗೂ ಸಹ ಬರಬಾರ್ದು. ಪ್ರತಿಯೊಂದು ಮನೇಲೂ ಹೆಣ್ಣು ಅಂತಂದರೆ ಪ್ರತಿಯೊಂದು ಮನೆ ನಂದಾದೀಪ ಥರ ಅಲ್ವಾ. ಆ ಮಗುಗೂ ಆಗಿರೋ ಸಾವಂತೂ ನೆನೆಸ್ಕೊಂಡ್ರೆ ತುಂಬಾ ದುಃಖ ಆಗುತ್ತೆ. ಅದಕ್ಕಂತೂ ನ್ಯಾಯ ಸಿಗಲೇಬೇಕು, ಯಾರೇ ಇರಲಿ ಅದ್ರ ಹಿಂದೆಗಡೆ, ಎಂಥ ದೊಡ್ಡೋರ ಕೈವಾಡ ಇದ್ರೂ ಅಷ್ಟೇ, ಇದಕ್ಕಂತೂ ನ್ಯಾಯ ಕೊಡಲೇಬೇಕು. ರಾಯರ ಹತ್ರ ಅಂತೂ ನಾವು ಕೇಳ್ಕೊಳ್ಳೋಣ, ಭಕ್ತಿ ಭಾವದಿಂದ ಅಂತೂ ಕೇಳ್ಕೊಳ್ಳೋಣ. ಆ ಸಾವಿಗಂತೂ ಅದಕ್ಕೆ ಮುಕ್ತಿಯಾದರೂ ಸಿಗಬೇಕು ಅಂದರೆ ಅದಕ್ಕೆ ಆಗಿರೋ ಸಾವಿಗಂತೂ ನ್ಯಾಯ ಸಿಗಲೇಬೇಕು. ಅವತ್ತಂತೂ ಆ ಮಗುಗೆ ಮುಕ್ತಿ ಸಿಗುತ್ತೆ. ನಾವು ದೇವಸ್ಥಾನಕ್ಕೆ ಹೋಗೋಷ್ಟ್ರಲ್ಲಿ ಆಗಲೇ ಭಜನೆ ಎಲ್ಲ ಸ್ಟಾರ್ಟ್ ಆಗಿತ್ತು. ದೇವ್ರಿಗೆ ಪುಷ್ಪಾರ್ಚನೆ ಎಲ್ಲ ಮಾಡಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದರು. ನಾವು ಹೋಗೋಷ್ಟರಲ್ಲಿ ಹೋಗಿ ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುಂತಿದ್ದು. ಪ್ರಸಾದ ಎಲ್ಲ ಇವತ್ತು ಅಂದರೆ ವಿಜೃಂಭಣೆಯಿಂದನೇ ಪೂಜೆ ನಡೀತಾ ಇತ್ತು. ನಾವು ಹೋಗೋ ರಾಯರು ಮಠದಲ್ಲಂತೂ ವಿಜೃಂಭಣೆಯ ಪೂಜೆ ನಡೀತಾ ಇತ್ತು. ನಾವು ಪ್ರತಿ ಗುರುವಾರನೂ ಹೋಗ್ತೀವಿ, ಆದರೆ ಇವತ್ತು ಗುರುವಾರ, ಅದು ರಾಯರು ಹುಟ್ಟಿದ ದಿನ ಅಂತೂ ರಾಘಪ್ಪನಿಗಂತೂ ಹುಟ್ಟುಹಬ್ಬದ ಶುಭಾಶಯ ಹೇಳಲೇಬೇಕು ಅಂತ. ಮತ್ತು ಈ ಸೌಜನ್ಯ ಕೇಸಲ್ಲಂತೂ ನ್ಯಾಯ ಸಿಗಲೇಬೇಕಲ್ವಾ, ಹಾಗಾಗಿ ನಾವು ರಾಯರ ಮಠಕ್ಕೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಆಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕೂತಿದ್ದು. ಎದ್ದು ಬರೋದಕ್ಕೆ ಮನಸ್ಸೇ ಬರ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಪೂಜೆ ಎಲ್ಲ ನಡೀತಾ ಇತ್ತು. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬರೋಣ ಅಂತ ಹೇಳಿ ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ.
ನಾವು ರಾಯರ ಹತ್ರ ಕೇಳ್ಕೊಂಡಿದ್ದು ಒಂದೇ, ನಿಮ್ಮ ಆಶೀರ್ವಾದ ಎಲ್ಲರ ಮೇಲೂ ಇರಬೇಕು. ಅನ್ಯಾಯ ಆಗಿ ಸಾವಾಗಿದೆಯಲ್ಲ ಸೌಜನ್ಯ ಕೇಸಲ್ಲಿ, ಅವ್ರಿಗೆ ಯಾರು ಅನ್ಯಾಯ ಮಾಡಿದಾರೋ, ಸುಮ್ಮನೆ ಬಲಿಪಶು ಆಗಿದ್ದಾರೆ, ಬೇರೆ ಯಾರೋ ಕೊಲೆ ಮಾಡಿರೋರು ಯಾರೋ ಭೂಮಿ ಮೇಲೆ ಆರಾಮಾಗಿ ತಿರುಗಾಡ್ಕೊಂಡಿದ್ದಾರೆ, ಅವ್ರು ಖುಷಿಯಿಂದನೇ ಇದ್ದಾರೆ, ಮತ್ತಿನ್ಯಾರಿಗೋ ಶಿಕ್ಷೆ ಕೊಡೋದು ಇದೆಲ್ಲ ಬೇಡ ತಂದೆ. ಯಾರಿಂದ ಏನಾಗಿದೆಯೋ ಅವ್ರಿಗೆ, ಯಾರು ಪಾಪ ಮಾಡಿದಾರೋ ಅವ್ರಿಗೇನೆ ಅವ್ರ ಕರ್ಮ ಅವ್ರು ಅನುಭವಿಸ್ಲೇಬೇಕಲ್ವ ಅಂತಲೇ ನಾವು ಕೇಳ್ಕೊಂಡಿದ್ದು. ತುಂಬಾ ಅನ್ಯಾಯದ ಸಾವಂತೂ ಪಾಪ ಆ ಮಗುದ್ದು ಸೌಜನ್ಯ ಕೇಸಲ್ಲಿ. ಅದರಲ್ಲೂ ಸಮೀರ್ ಅಂತೂ 40 ನಿಮಿಷದ ವೀಡಿಯೋ ಮಾಡಾಕಿ ಮುಂದೆ ಬಂದಿದ್ದಾರಲ್ಲ, ಅವ್ರಿಗೆ ಧೈರ್ಯನ ನಾವು ಮೆಚ್ಚಲೇಬೇಕು, ಅಂಥವ್ರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ಕೊಲೆ ಬೆದರಿಕೆ ಅದು ಇದು ಪೊಲೀಸ್ ಕೇಸು ಮತ್ತು ಏನೇನೋ ಎಲ್ಲ ಬರ್ತಿದೆ, ಅದನ್ನೆಲ್ಲ ಮೀರಿ ಸಮೀರ್ ಅನ್ನೋ ಒಂದು ಹುಡುಗ ಪಾಪ ಅಷ್ಟು ಮುಂದೆ ಬಂದಿದ್ದಾರೆ. ಆ ಹುಡುಗನಿಗೆ ಎಲ್ಲರೂ ಸಹಾಯ ಮಾಡಿರಿ, ಪ್ರತಿಯೊಬ್ಬ ಯೂಟ್ಯೂಬರ್ಸು ಅಷ್ಟೇ ಅಂಥವ್ರಿಗೆ ಎಲ್ಪ್ ಮಾಡಿ, ಅಂಥವರಿಂದ ಇಂಥ ಅನ್ಯಾಯಗಳೆಲ್ಲ ತಪ್ಪಬೇಕು, ಇನ್ನೊಬ್ರಿಗೆ ಪ್ರಾಯಶ್ಚಿತ್ತ ಆಗಬೇಕು. ನಾವಿನ್ನು ಭಕ್ತಿಯಿಂದ ರಾಯರು ಭಜನೆ ಕೇಳ್ಕೊಂಡು ಒಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡ್ವಿ. ಟೈಮ್ ಹೋಗಿದ್ದೆ ನಮಗೂ ಗೊತ್ತಾಗಿಲ್ಲ.
ಉತ್ತಮಕ್ಷೋಮಣೋ ದೇವ ಶ್ರೀಗರ್ಭ ಪರಮೇಶ್ವರಃ ಕರಣಂ ಕಾರಣಂ ಕರ್ತ ವಿಕರ್ತ ಗಹನೋ ಗಹಃ ವ್ಯವಸಾಯೋ ವ್ಯವಸ್ಥಾನ ಸಂಸ್ಥಾನ ಸ್ಥಾನದೋ ಧ್ರುವಃ ಪರರ್ಧಿ ಪರಮಸ್ಪಷ್ಟ ಪುಷ್ಟ ಪುಷ್ಟವೇಕ್ಷಣಃ ರಾಮೋ ವಿರಾಮೋ ವಿರಜೋ ಮಾರ್ಗೋ ನೇಯೋ ನಯೋ ನಯಃ ವೀರಶಕ್ತಿಮತಾಂ ಪ್ರೇಕ್ಷೋ ಧರ್ಮೋ ಧರ್ಮವಿದುತ್ತಮಃ ವೈಕುಂಠ ಪುರುಷ ಪ್ರಾಣ ಪ್ರಾಣದೋ ವಕ್ರಣಪುದೋ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜ ಪುತಃ ಕಾಲ ಪರಮೇಷ್ಠಿ ಪರಿಗ್ರಹ ಉಗ್ರ ಸಂವತ್ಸರೋ ದಕ್ಷೋ ವಿಶ್ರಾಮೋ ವಿಶ್ವದಕ್ಷಿಣಃ ವಿಸ್ತಾರಸ್ಥಾವರಸ್ಥಾನ ಪ್ರಮಾಣಂ ಬೀಜಮವ್ಯಯಂ ಅರ್ಥೋ ಅನರ್ಥೋ ಮಹಾಕೋಶೋ ಮಹಾಭೋಗೋ ಮಹಾನಿಧಿಃ ಅನಿರ್ವಿಣ್ಯಸ್ತ ವಿಟೋಪೋ ಧರ್ಮಯೋಗೋ ಮಹಾಮಖ ನಕ್ಷತ್ರನೇ ನಕ್ಷತ್ರೇ ಕ್ಷಮಕ್ಷಾಮಃ ಸಮೀಯನಃ ಯಜ್ಜ ಇಂದ್ರೋ ಮಹೇಜ ಕ್ರತುಃ ಸತ್ರ ಸದಾಂಗತೆ ಸರ್ವಜ್ಞೋ ಜ್ಞಾನಮುತ್ತಮ ಸೌರದ ಸುಮಖ ಸೂಕ್ಷ್ಮ ಸುಖ ಸುಖ ಮನೋಹರಾಜಿತಕ್ರೋಧೋ ವೀರಬಾಹುರ್ವಿದಾರಣಃ ವಾಮನಸ್ವಪುಷೋ ವ್ಯಾಪೀನೈಕಾತ್ಮಾ ನೈಕಕರ್ಮಕೃತ್ ವತ್ಸರೋ ವತ್ಸಲೋ ವತ್ಸೀ ರತ್ನಗರ್ಭೋದನೇಶ್ವರಃ ಧರ್ಮಕೃತ್ ಧರ್ಮಕೃತ್ ಧರ್ಮೀ ಸದಕ್ಷಮಕ್ಷರ ಅವಿಜ್ಞಾತಾ ಸಹಸ್ರಾಂಶರ್ವಿದಾತಾ ಕೃತಲಕ್ಷಣಃ ಗಮಂತಿನೇ ಸತ್ವಸ್ಯ ಸಿಂಹೋ ಭೂತಮಹೇಶ್ವರ ಆದಿದೇವೋ ಮಹಾದೇವೋ ದೇವೇಶೋ ದೇವಬಂಧುಃ ಉತ್ತರಾಗೋಮತಿರ್ಗೋಪ್ತಾ ಜ್ಞಾನಗಮ್ಯಂ ಪುರಾತನಃ ಶರೀರಭೂತವೃತ್ತೋಕ್ತಾ ಕಪೀಂದ್ರೋ ಭೂರಿದಕ್ಷಿಣಃ ಸೋಮಪಾಮೃತಮಸ್ತೋಮ ಪುರುಜಿತ್ ಪುರುಷೋತ್ತಮಃ ವಿನಯೋದಯಃ ಸತ್ಯಸಂಜೋ ದಾಶಾರ್ಯಃ ಸಾತ್ವತಾಂಪತಿ ಜೀವೋ ವಿನೇತಾ ಸಾಕ್ಷಿ ಮುಕುಂದಾಮಿತ ವಿಕ್ರಮಃ ಮಹಾದಜಯೋದಕಃ ಅಜೋ ಮಹಾರ್ಯ ಸ್ವಾಭಾವ್ಯೋಜಿತಾ ಮಿತ್ರಪ್ರಮೋದನಃ ಆನಂದೋ ನಂದನೋ ನಂದಃ ಸತ್ಯಧರ್ಮ.
ತ್ರಿವಿಕ್ರಮಃ ಮಹರ್ಷಿ ಕಪಿಲಾಚಾರ್ಯ ಕೃತಜ್ಞೋ ಮೇದಿನೀಪತಿಃ ತ್ರಿಪದತ್ರಿದಾಧ್ಯಕ್ಷೋ ಮಹಾಶೃಂಗಕೃತಾಂತಕೃತ್ ಮಹಾವರಾಹೋ ಗೋವಿಂದಸುಷೇಣ ಕನಕಾಂಗದಿ ಗುಹ್ಯೋ ಕವೀರೋಗಹನೋ ಗುಪ್ತಶ್ಚಕ್ರಗದಾಧರ ವೇದಾಸ್ಸಾಂಗೋಚಿತಕೃಷ್ಣಾಸುರಸಂಕರ್ಷಣೋಚ್ಯುತ ವರುಣೋ ವರುಣೋ ಪುರುಷ ಪುಷ್ಕರಾಕ್ಷೋ ಮಹಾಮನ ಭಗವಾನ್ ಭಗಃ ನಂದೀವನಮಾಲಿ ಹಲಾಯುಧ ಆದಿತ್ಯೋ ಜ್ಯೋತಿರಾದಿತ್ಯಸ್ತೈರ್ಗತಿ ಸತ್ತಮಃ ಸುಧನ್ವಾ ಕೃಷ್ಣಪರಶುದ್ಧಾರುಣೋ ದ್ರವಿಡಪ್ರದಃ ತ್ರಿವಸ್ಪೃಕ್ಸರ್ವವಿಖ್ಯಾತೋ ವಾಚಸ್ಪತಿರ್ಯೋದಿತಃ ತ್ರಿಸಾಮಾಸಾಮಕಸ್ಸಾಮ ನಿರ್ವಾಣಂ ಭೇಷಜಂ ವಿಷಕ ಸನ್ಯಾಸಿಕೃತ್ಯವಶಾಂತೋ ನಿಷ್ಠಾ ಶಾಂತಿಪರಾಯಣ ಶಿವಾಂಗಶಾಂತಿದಸ್ಪೃಷ್ಟಾ ಕುಮುದೇಶಯಃ ಗೋವಿಂದೋ ಗೋಪತಿರ್ಗೋಪ್ತಾ ವೃಷಭಾಕ್ಷೋ ವೃಷಪ್ರಿಯ ಅನಿವೃತ್ತಿ ನಿವೃತ್ತಾತ್ಮ ಸಂಕ್ಷೇಪ್ತಾಕ್ಷಮಕೃತ್ಸಿವಃ ಶ್ರೀವತ್ಸವಕ್ಷ ಶ್ರೀವಾಸ ಶ್ರೀಮತಿ ಶ್ರೀಮತಾಂಬರಃ ಶ್ರೀಧ ಶ್ರೀ ಶ್ರೀನಿವಾಸ ಶ್ರೀನಿಧಿ ಶ್ರೀನಿವಾವನಃ ಶ್ರೀಧರ ಶ್ರೀಕರ ಶ್ರೀಯ ಶ್ರೀಮಾನ್ ಲೋಕತ್ರಯಾಶ್ರಯಃ ಸ್ವರ್ಗಶಂಕಶದಾನಂದೋ ನಂದಿರ್ಜ್ಯೋತಿರ್ಗಣೇಶ್ವರಃ ವಿಜಿತಾತ್ಮಾ ವಿಧೇಯಾತ್ಮಾ ಸಂಕೀರ್ತಿಶ್ಚಿನ್ನ ಸಂಶಯಃ ಉದೀರ್ಣಚತುರಚತುರ್ಸ್ಥಿರಃ ಭೂಷಯೋ ಭೂಷಣೋ ಭೂತಿರ್ವಿಯೋಗಶೋಕನಾಶನಃ ಅರ್ಚಿಷ್ಮಾನರ್ಚಿತಕುಂಭ ವಿಶುದ್ಧಾತ್ಮಾ ವಿಶೋಧನಃ ಕಾಲನೇಮಿನಿಃ ವೀರಶೌರಿ ಶೂರಜನೇಶ್ವರಃ ತ್ರಿಲೋಕಾತ್ಮಾ ತ್ರಿಲೋಕೇಶ ಕೇಶವಃ ಕೇಶಹಾರಿ ಕಾಮದೇವ ಕಾಮಪಾಲ ಕಾಮೀ ಕಾಂತಕೃತಾಗಮಃ ಅಯತೇಜ ವಿಷ್ಣುರ್ವೀರೋ ಅನಂತೋ ಧನಂಜಯಃ ಬ್ರಹ್ಮಣ್ಯ ಬ್ರಹ್ಮಕೃತ್ ಬ್ರಹ್ಮ ಬ್ರಹ್ಮ ಬ್ರಹ್ಮವಿವರ್ಧನಃ ಬ್ರಹ್ಮವಿದ್ ಬ್ರಾಹ್ಮಣ ಬ್ರಹ್ಮೇ ಬ್ರಹ್ಮಜ್ಞ ಬ್ರಾಹ್ಮಣ ಪ್ರಿಯ ಮಹಾಕ್ರಮೋ ಮಹಾಕರ್ಮ ಮಹಾತೇಜ ಮಹಾನಗ ಮಹಾಕೃತುರ್ಮಹಾಯಜ್ವಾ ಮಹಾಯಜ್ಞೋ ಮಹಾವಿ ಸವ್ಯಸ್ತವ ಪ್ರಿಯ ಸ್ತೋತಾ ಸ್ತೋತಾರಣ ಪ್ರಿಯ ಪೂರ್ಣಪೂರ್ಣ ಯದಾ ಪುಣ್ಯ ಪೂರ್ಣಕೇತಿರಮಾಮಯ ಮನೋಜಮಸ್ತೀರ್ಥಕರೋ ವಸುರೇತಾ ವಸುಪ್ರದ ವಸುಪ್ರದೋ ವಾಸುದೇವೋ ವಸುರ್ವಸುಮನಾಮಿಃ ಸದ್ಗತೆ ಸದ್ಗತೆ ಸತ್ತಾ ಸದ್ಬೋಧಿ ಸತ್ಪರಾಯಣ ಶೂರಸೇನೋ ಯದುಶ್ರೇಷ್ಠ ಸನ್ನಿವಾಸಸ್ವಯಾಮುನ ಭೂತಾವಾಸೋ ವಾಸುದೇವ ಸರ್ವಾಸುರ್ಯೋನಃ ದರ್ಪಃ ದರ್ಪದಾದರ್ಥ ದುರ್ಧರೋಗೋ ಪರಾಜಿತ ವಿಶ್ವಮೂರ್ತಿರ್ಮಹಾಮೂರ್ತಿರ್ತೀರ್ಥಮೂರ್ತಿರಮೂರ್ತಿಮಾನ್ ಅನೇಕಮೂರ್ತಿರವ್ಯಕ್ತಶತಮೂರ್ತಿಶತಾನನ ಏಕೋನೈಕಸ್ಸಮಕ್ಕಂ ತತ್ಪತ್ತಮದಮುತ್ತಮಾನ್ ಲೋಕಬಂಧುರ್ಲೋಕನಾಥೋ ಮಾಧವೋ ಭಕ್ತವತ್ಸಲ ಸುವರ್ಣವರ್ಣ ಹೇಮಾಂಗೋ ವರಾಕಶ್ಚಂದ್ರಾಂಗದಿ ವೀರಃ ವೀರವಶೂನ್ಯೋ ಕೃತಾಧೀರಸ್ಥಿರ ಅಮಾನಿ ಮಾನದೋ ಮಾನ್ಯ ಲೋಕಸ್ವಾಮಿ ತ್ರಿಲೋಕದಗ ಸುಮೇಧಾಮಿ ಲೋಕನ್ಯ ಸತ್ಯಮೇಧಾ ಸದಾತಲ ತೇಜೋ ದಶೋಧಿಧರ ಶತ್ರುದಮನಃ ಪ್ರಗ್ರಹೋ ನಿಗ್ರಹೋ ವಿಗ್ರಹೋ ಶೃಂಗೋ ಗದಾಗ್ರಜ ಚತುರ್ಮೂರ್ತಿಶ್ಚತುರ್ಬಾಹು ಚತುರ್ಭುವ ಚತುರ್ಗತಿಃ ಚತುರ್ವಹ ಚತುರ್ಬಾಹು ಚತುರ್ವೇದ ವಿವೇಕಪ ಆಭರಣವೃತ್ತೋ ನಿವೃತ್ತಾತ್ಮ ಸತ್ಯಯೋ ದುರ್ವಿಕ್ರಮಃ ದುರ್ಲಭೋ ದುರ್ಗಮೋ ದುರ್ಗೋ ದುರಾವಾಸೋ ದುರಾರ್ಯಃ शुभाङ्गोलोकसारङ्गस्पन्दवर्धन इंद्रकर्मा महाकर्मा कृतकर्मा कृतागमा उत्तमसुन्दर सुन्दर रत्ननाभसुलोचन अर्कोवाजन सङ्गीरयन्त सर्वविजयी सुवर्णबिन्दुरक्षोभ्य सर्ववागीश्वरेश्वर महारथो महाकर्तो महाभूतो महानिधि कुमुदकुन्दर कुन्द प्रचण्ड पावनोरिणः अमृतांशोऽमृतरूपः सर्वज्ञ सर्वतोमुखः सुलभः सुहृदः सिद्धिः शब्दः सहस्राक्षी सप्तजिह्वा सप्तैधा सप्तवानः अमोत्तीर्णगोचिन्त्यो भयकृद्भयनाशनः अगर्भयस्थूलो प्रणवृणवः अतुजस्पतिर्पाक्षस्वाप्नं शोवंशवर्धनः दानवृत्कलितो योगी योगीश सर्वकामदा आश्रमश्रवणक्षामस्तुवर्णो वायुवानः तरुर्धरो धनुर्वेदो दण्डो दमैदादम अपराजितः सर्वतः नियन्ता नियमो यम सत्त्ववान् सात्विकः सत्य सत्यधर्मपरायण अभिप्रियाय प्रियाय प्रिय प्रीतिवर्धनः प्रियाय जगज्योतिर्निर्गो रविर्विलोचन सूर्या सविता रविलोचन अनन्तासर्वोक्ता सुखदो नैकदो प्रिया अनिर्विण्य सदामर्षि लोकाधिष्ठानमद्भुता सनातनातन कपिल कपिरव्ययः स्वस्ति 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 दक्षिणः चक्री विक्रमोचितातनः शब्दाधिकः शब्दसः शरीरश्रवणीकरः अक्रूरपेशलो दक्षो दक्षिणक्षमिणामरः विद्वत्तमावीतिभय पुण्यश्रवणकीर्तन उत्तारणो दुष्कर्यः पुण्यो दुष्स्वप्ननाशनः वीरः रक्षणः सन्तो जीवनः पर्यवस्थितः अनन्तरो भोनन्तश्रीजितमन्युर्भयावः चतुरस्रोगवीरात्मा विदिशो व्यादिशो दिशा अनादिर्दुर्गो लक्ष्मी सुवीरो रुचिराकरः जनयोजन निर्मादिर्भीमो भीमपराक्रमः आधारयोदाता पुष्पः प्रजागरः ऊर्धकः सदाचार प्राण प्रणोप्रणः प्रमाणं प्राणिलयः प्राणवत् प्राणजीवनः तत्त्वं तत्त्ववेकात्मा जन्म मृत्युजराधिका ऊर्भवस्वस्वरत्तारस्तविदा प्रविदामः यज्ञो यज्ञपतिर्यज्ञो यज्ञाङ्गो यज्ञमानः यज्ञभृत्यज्ञभृत्यग्नि यज्ञभृत्यज्ञसाधना यज्ञातकृतमन्नमन्नादयेव च आत्मयोनि स्वयं जातो वैगानः सावगायन देवकीनन्दन स्पष्टाक्षितीश पापनाशन शङ्खवन्दन्नकी चक्री शाकवन्मार्गदादन रथाङ्गवाणि रक्षोभ्य सर्वप्रहरणायुध सर्वप्रहरणायुध ओं नमः इति अनमाली गदीशाङ्गी शङ्की चक्री चनन्दकी श्रीमान् नारायणो विष्णुर्वासुदेवो विरक्षतु। श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। श्रीराम राम रामेति रमे राम श्रीराम नाम वरानन ओं नमः इति। ओम केशवाय नमः, ओम नारायणाय नमः, ओम माधवाय नमः, ओम गोविन्दाय नमः, ओम विष्णवे नमः, ओम मधुसूदनाय नमः, ओम त्रिविक्रमाय नमः, ओम वामनाय नमः, ओम श्रीधराय नमः, ओम ऋषिकेशाय नमः, ओम पद्मनाभाय नमः, ओम ದಾಮೋದರಾಯ ನಮಃ ಓಂ ಸಂಕರ್ಷಣಾಯ ನಮಃ ಓಂ ವಾಸುದೇವಾಯ ನಮಃ ಓಂ ಪ್ರದ್ಯುಮ್ನಾಯ ನಮಃ ಓಂ ಅನಿರುದ್ಧಾಯ ನಮಃ ಓಂ ಪುರುಷೋತ್ತಮಾಯ ನಮಃ ಓಂ ಅಧೋಕ್ಷಜಾಯ ನಮಃ ಓಂ ನಾರಸಿಂಹಾಯ ನಮಃ ಓಂ ಅಚ್ಯುತಾಯ ನಮಃ ಓಂ ಜನಾರ್ದನಾಯ ನಮಃ ಓಂ ಉಪೇಂದ್ರಾಯ ನಮಃ ಓಂ ಹರಯೇ ನಮಃ ಓಂ ಶ್ರೀಕೃಷ್ಣಾಯ ನಮಃ ಓಂ ಮತ್ಸ್ಯಾಯ ನಮಃ ಓಂ ಕೂರ್ಮಾಯ ನಮಃ ಓಂ ವರಾಹಾಯ ನಮಃ ಓಂ ನರಸಿಂಹಾಯ ನಮಃ ಓಂ ವಾಮನಾಯ ನಮಃ ಓಂ ಭಾರ್ಗವಾಯ ನಮಃ ಓಂ ರಾಮಾಯ ನಮಃ ಓಂ ಕೃಷ್ಣಾಯ ನಮಃ ಓಂ ಬುದ್ಧಾಯ ನಮಃ ಓಂ ಕಲಿಗಿರೇ ನಮಃ ಓಂ. ಓಂ ರಾಮ ರಾಮಾಯ ನಮಃ ಓಂ ಹ್ರೀಂ ಕೃಷ್ಣಾಯ ನಮಃ ಓಂ ವೇದವ್ಯಾಸಾಯ ನಮಃ ಓಂ ಲಕ್ಷ್ಮೀ ಲಕ್ಷ್ಮೀ ನರಸಿಂಹಾಯ ನಮಃ ಓಂ ಪ್ರಾಂ ಪ್ರಾಣಾಯ ನಮಃ ಮುಖ್ಯ ಪ್ರಾಣಾಯ ನಮಃ ಭೀಮಾಯ ನಮಃ ಮಧ್ವಾಯ ನಮಃ ಓಂ ಶ್ರೀ ರಾಘವೇಂದ್ರಾಯ ನಮಃ ಸಕಲ ಪ್ರದಾತ್ರೇ ನಮಃ ಕ್ಷಮಾಸುರೇಂದ್ರಾಯ ನಮಃ ಕ್ಷಮಾಧಿಪತಿವಜ್ರಾಯ ನಮಃ ಹೃದಯಜಾಲೇ ನಮಃ ಪುಸ್ತಕಗ್ರಹಣಕರ್ತ್ರೇ ನಮಃ ಪುಷ್ಟೇಣವೇದವೇ ನಮಃ ನಿರಸ್ತದೋಷಾಯ ನಮಃ ನಿರವದ್ಯವೇಷಾಯ ನಮಃ ಪ್ರತ್ಯರ್ಥಿಮುಕ್ತಿವಿಧಾನವಾಜಾಯ ನಮಃ ವಿದ್ವತ್ಪರಿಜ್ಞೇಯಮಾವಿಶೇಷಾಯ ನಮಃ ಸಂತಾನಪ್ರದಾಯಕಾಯ ನಮಃ ತಾಪತ್ರಯ ವಿನಾಶಕಾಯ ನಮಃ ಚಕ್ಷುಪ್ರದಾಯಕಾಯ ನಮಃ ಹರಿಕರ್ಣರಾಗಮೋಹಿತಾಯ ನಮಃ ದುರ್ಜಕಾರಣದಾಮೋಹಿತಾಯ ನಮಃ ಸರ್ವತಂತ್ರ ಸ್ವತಂತ್ರಾಯ ನಮಃ ಶ್ರೀಮಂತವದವರ್ತನಾಯ ನಮಃ ಸತತನ್ವಿತಾಶೇಷದೇವತಾಯ ನಮಃ ಸುಧೀಂದ್ರವರಪುತ್ರಕಾಯ ನಮಃ ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾಯ ನಮಃ ಯತಿಕುಲತಿಲಕಾಯ ನಮಃ ಜ್ಞಾನಮೂರ್ತಯೇ ನಮಃ ತಪೋಮೂರ್ತಯೇ ನಮಃ ಜಪಪ್ರಖ್ಯಾತಾಯ ನಮಃ ದುಷ್ಟಶಿಕ್ಷಕಾಯ ನಮಃ ಶಿಷ್ಟರಕ್ಷಕಾಯ ನಮಃ ದುರ್ವಾದಿಧ್ವಾಂತಭಾಸ್ಕರಾಯ ನಮಃ ಶೈವಭಾಷಿಷ್ಠಧ್ವಾಂತಭಾಸ್ಕರಾಯ ನಮಃ ರಾಮಾನುಜಪ್ರವರ್ತಕಾಯ ನಮಃ ವಿಷ್ಣುಭಕ್ತಗ್ರೇಸರಾಯ ನಮಃ ಸದೋಪಾಸನವದೇ ನಮಃ ಪಂಚವೇದ ಪ್ರತ್ಯಕ್ಷ ಸ್ಥಾಪಕಾಯ ನಮಃ ಅದ್ವೈತಮುಕ್ತಾಯ ನಮಃ ಪುಷ್ಟಾದಿರೋಗಾಯ ನಮಃ ಅಗ್ರಸಂಪತ್ಪ್ರದಾತ್ರೇ ನಮಃ ವಾಸುದೇವಜಲ ಪ್ರತಿಮಾಯ ನಮಃ ಗೋವಿದೇಶಾಯ ನಮಃ ವೃಂದಾವನರೂಪಿಣೇ ನಮಃ ವೃಂದಾವನಾಂತರ್ಗತಾಯ ನಮಃ ಗಿರೀಶ್ವರವರವೃಷಕಾಯ ನಮಃ ಭಾಟ್ಯಸಂಗ್ರಹರ್ತ್ರೇ ನಮಃ ದುರೀರ್ವರ್ಗಾಯ ನಮಃ ದಾನದೇವರಾಯ ನಮಃ ಧೃತಸರ್ವಧೃತಾಯ ನಮಃ ರಾಜಾದಿರಾಜಾಯ ನಮಃ ಗುರುಸಾರ್ವಭೌಮಾಯ ನಮಃ ಶ್ರೀ ಮೂಲರಾಮಾರ್ಚಕ ರಾಘವೇಂದ್ರ ಯತೀಂದ್ರಾಯ ನಮಃ. ಓಂ ನಮಃ ಇತಿ. ಪ್ರಾರ್ಥನೆ ಮಾಡ್ಕೊಳ್ಳಿ. ನಮಾಮಿ ಪದಪಂಕಜೆ ಕಾಮಿತಾದೇಶ ಕಲ್ಯಾಣ ಕಲನ ಕಲ್ಪಪಾದಪೋ ಶ್ರೀ ಸುರೇಂದ್ರ ವಲಯಂ ತಪಸ್ಯಯ ಶ್ರೀ ಜಯೀಂದ್ರ ಇವ ಕೀರ್ತಿ ಸಂಪದ ಮಿಶ್ರತೋಹಮಿವ ಪಾದ ಸಂಗರೆ ರಾಘವೇಂದ್ರ ಯತಿರಾ ಸಮೇಧತಾಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇ ದೇವರಿಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ.
ಗುರು ಶ್ರೀ ರಾಘವೇಂದ್ರಾರ್ಯ ತ್ವಾಮಹಂ ಶರಣಂ ಗತ ಆಯುರಾರೋಗ್ಯಮೈಶ್ವರ್ಯಂ ದತ್ವಾ ತ್ವಂ ರಕ್ಷ ರಕ್ಷ ಮಾಂ. ಗುರು ಶ್ರೀ ರಾಘವೇಂದ್ರಾರ್ಯ ತ್ವಾಮಹಂ ಶರಣಂ ಗತ ಜ್ಞಾನಂ ಭಕ್ತಿಂ ಚ ವೈರಾಗ್ಯಂ ದತ್ವಾ ತ್ವಂ ರಕ್ಷ ರಕ್ಷ ಮಾಂ. ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ. ಕಾಮಿತಾಶೇಷ ಕಲ್ಯಾಣ ಕರಣ ಕಲ್ಪಪಾದಪೋ. ಅನೇನ ತುಳಸಿ ಪುಷ್ಪಾರ್ಚನೇನ ಭಗವಾನ್.
ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ರಾಘಪ್ಪ. 430ನೇ ವರ್ಷದ್ದು ನಿಮ್ಮ ಹುಟ್ಟುಹಬ್ಬದ ದಿವಸ ಆ ಸೌಜನ್ಯಗಾಗಿರೋ ಅನ್ಯಾಯಕ್ಕೆ ನ್ಯಾಯ ದೊರಕಿಸ್ಕೊಡು ರಾಘಪ್ಪ. ಅಷ್ಟೇ ನಿನ್ನಲ್ಲಿ ನಾವು ಕೇಳ್ಕೊಳ್ತಾ ಇರೋದು, ಅನ್ಯಾಯದ ಸಾವಿಗೆ ನ್ಯಾಯ ಒದಗಿಸ್ಕೊಡು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.